ಫೀಲಿಂಗ್ ಇರೋದು ಕಾಮನ್. ಆದ್ರೆ
ಚೆನ್ನಾಗಿ ಕಾಣಿಸ್ತಾನೆ ಐತಲ್ವಾ?
ಬೇರೆ
ನವ ವಸಂತ.
ಸಾಬ್ರು ಮನೆ ಊಟ ಮಾಡ್ಕೊಬಂದು ಫುಲ್ ನಿದ್ದೆ ಬಂದ್ಬಿಟ್ಟಿದೆ ನಮಗೆ.
ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಿ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಆ್ಯಂಡ್ ಇವತ್ತಿನ ವಿಡಿಯೋದಲ್ಲಿ ನಾವಿವತ್ತು ನನ್ನ ಫ್ರೆಂಡ್ ಮದುವೆಗೆ ಹೋಗಿದ್ವಿ, ಏನೇನು ಮಾಡಿದ್ವಿ ಅಂತ ನೋಡೋಣ, ಮುಂದೆ ಬನ್ನಿ. ನಿಮ್ಮೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮೆಲ್ಲರ ಪ್ರೀತಿಯ ಚಿತ್ರ. ಇವತ್ತು uppittu ಮಾಡ್ತಾಯಿದ್ದೀನಿ. ಯಾಕೋ ನನಗೆ ಒಂದು ಸ್ವಲ್ಪ ಹುಷಾರಿಲ್ದಂಗೆ ಫೀಲ್ ಆಗ್ತಾಯಿತ್ತು, ಅದಕ್ಕೆ ನಾನು ಎದ್ದಿದ್ದೇ ಲೇಟ್. ಸೊ uppittiಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ಗಂಟೆ ಆರು ಮುಕ್ಕಾಲಾಗಿದೆ.
ಎದ್ದಿದ್ದು ಲೇಟೇ ಆಗಿಬಿಡ್ತು ನಾನು. ಯಾಕೆ ಅಂತಂದರೆ ಒಂಥರ ಫುಲ್ ಯಾಕೋ ನಿನ್ನೆಯಿಂದ ಒಂಥರ ಹುಷಾರಿಲ್ದಂಗೆ ಫೀಲ್ ಆಗ್ತಿತ್ತು.
ಇನ್ನೇನು ಆರ್ಯನ್ ರೆಡಿ ಆಗ್ತಾ ಇದ್ದಾರೆ. ಗಂಟೆ ಆರು ಮುಕ್ಕಾಲಾಗೋಗಿದೆ.
ಎಷ್ಟೊತ್ತಿಗೆ ಎದ್ರೂ ಆರು ಮುಕ್ಕಾಲೊತ್ತಿಗೆ ತಿಂಡಿ ಆಗ್ಬಿಡ್ಬೇಕಲ್ಲ.
uppittu
ಸೊ ಹಾಗೆ uppitteಲ್ಲ ರೆಡಿ ಮಾಡ್ಕೊಂಡು ಆರ್ಯನೂ ರೆಡಿ ಆದ, ಅವನಿಗೂ ಕೊಟ್ಟು ಕಳಿಸ್ದೆ.
uppittu. ನವ ವಸಂತದ ಗಾಳಿ ಬೀಸಲು ಮಾವು ಚಿಗುರಿತು ಆಗಲೇ. ಹೂವೆಲ್ಲ ಉದುರಿದೆ ಈ ಮರದ್ದು.
ಮೌನವೀಣೆಯ ಮಧುರ ಗಾನಕ್ಕೆ ಮತ್ತೆ ಹಾಡಿತು ಕೋಗಿಲೆ, ನವ ವಸಂತದ ಗಾಳಿ ಬೀಸಲು ಮಾವು ಚಿಗುರಿತು ಆಗಲೇ. ಎಷ್ಟು ಚೆನ್ನಾಗಿದೆ ಅಲ್ವಾ? ಎಲ್ಲ ಹೂ ಉದುರಿದೆ ಇಲ್ಲಿ.
ಇವತ್ತು ನಮ್ಮ ಸೈಟ್ನಲ್ಲಿ ಒಬ್ಬರು ಬಾಡಿಗೆ ಇದ್ದಾರೆ, ನಮ್ಮ ಮಳಿಗೆ ಕಾರ್ ಗ್ಯಾರೇಜ್ ಇಟ್ಕೊಂಡಿದ್ದಾರೆ. ಅವ್ರದ್ದು ನಿನ್ನೆ ಮದುವೆ ಆಗೋಗಿದೆಯಂತೆ. ಇವತ್ತು ಬೀಗ್ರೂಟ. ಮದುವೆಗೆ ಕರೆದಿಲ್ಲ, ಬೀಗ್ರೂಟಕ್ಕೆ ಕರೆದಿದ್ದಾರೆ. ಸೊ ಮುಸ್ಲಿಮ್ ಅವರು. ರೆಡಿ ಆಗಿದ್ದೀನಿ ನಾನು ಬೀಗ್ರೂಟಕ್ಕೆ. ಹೀಗೆ ಸಿಂಪಲ್ಲಾಗಿ, very very simple. I am very very simple you know. ಬೊಟ್ಟಿಟ್ಟಿಲ್ಲ, ಇನ್ನೂ ಬೊಟ್ಟಿಟ್ಕೋಬೇಕು. ಆ್ಯಂಡ್ ಅಲ್ಲಿಂದ ರೇಷ್ಮನ್ನು ಕರ್ಕೊಂಡು ಹೋಗೋಣ ಅಂತ ಇದ್ದೀನಿ. ನೋಡೋಣ ಅವಳು ಬರ್ತಾಳ ಅಂತ. ಒಬ್ಬಳೇ ಹೋಗೋಕೆ ಬೇಜಾರು, ಅದಕ್ಕೆ ಆಫೀಸಿಗೆ ಬಂದೆ, ಅವಳು ಬರಲ್ವಂತೆ. ಏನು ಮಾಡೋದು? ನಾನು ನಮ್ಮಮ್ಮ ಹೋಗ್ಬಿಟ್ಟು ಬರೋದು, ಏನೂ ಮಾಡೋಂಗಿಲ್ಲ. ಯಾರು ಬರ್ತಾರೋ ಅವ್ರ ಜೊತೆ ಹೋಗೋದು ಅಷ್ಟೇ.
ಗಂಡನ್ ಯಾರಾದ್ರೂ ಹಾರಿಸ್ಕೊಂಡು ಹೋಗ್ತಾರೆ ಅನ್ನೋ ಫೀಲಿಂಗ್ ಇರೋದು ಕಾಮನ್.
ಚೆನ್ನಾಗಿದೆ,
ಆದ್ರೆ
ಚೆನ್ನಾಗಿ ಕಾಣಿಸ್ತಾನೆ ಐತಲ್ವಾ?
ಬೇರೆ ಯಾವ್ದೋ ಹುಡುಗಿ
ಕಾಣಿಸ್ತಾ ಇದೆ.
ಚೆನ್ನಾಗಿ ಕಾಣಿಸ್ತೈತಲ್ವಾ ಅಂದೆ.
ಉತ್ಸಾಹ ಅನ್ನೋ ಫೀಲಿಂಗ್ ಬರುತ್ತಲ್ವಾ? ಆ ವ್ಯಕ್ತಿ ಈಗ ನನ್ ಗಂಡ ಆಗಿದ್ದಾನೆ ಅನ್ನೋ ಫೀಲಿಂಗ್ ಇದೆಯಲ್ಲ.
ಹ್ಮ್, ಚೆನ್ನಾಗೇ ಕಾಣಿಸುತ್ತೆ.
ಹೊರಟೆವು ನಾವು ಹೊರಟೆವು. ಇದು ನಮ್ಮ ಅಮ್ಮರ ಮನೆ ರೋಡು ಹೆಂಗ್ ಕಾಣಿಸುತ್ತೆ ಅಂದರೆ ಮೇನ್ ರೋಡ್ ಫುಲ್ಲು. ಪಂಚರ್ ಆಯ್ತಾ?
ಇಲ್ಲ.
ಗಾಡಿ ಹೊರಡುವಾಗ ಪಂಚರ್ ಆಗಿದೆ ಅಂತ ಹೇಳಿದ್ರು, ನೋಡಿದ್ರೆ ಅದು ಏರ್ ಹೋಗಿತ್ತು. ಅದಕ್ಕೆ ಒಂದ್ಸರಿ ನೋಡ್ಬಿಡೋಣ, ಹೆಂಗಿದ್ರು ಚೆಕ್ ಮಾಡಿಸ್ಕೊಳ್ಳೋಣ ಅಂತ ಪಂಚರು ಏರು ಅಂತ ಅವ್ರ ಕೈಲೇ ಒಂದು ಡಿಕ್ಲರೇಷನ್ ತಗೊಬಿಟ್ಟೆ.
ಮಾಡ್ತಾ ಇದ್ದೀನಿ, ಎಲ್ಲಾನು ಮಾಡ್ತಾ ಇದ್ದೀನಿ.
ಏ ಬೇಡ, ಅದು ಬೇಡ ಎಲ್ಲಾರು.
ಅಲ್ಲಿ ಊಟ ಮಾಡ್ತಿದ್ವಿ. ಅದು ರೋಟಿ ಅಂತೆ, ನನಗೇನು ಗೊತ್ತು, ನಾನು ಆಮ್ಲೆಟ್ ಅನ್ಕೊಬಿಟ್ಟಿದ್ದೆ, ನನಗೆ ಗೊತ್ತೇ ಆಗಲಿಲ್ಲ ಅದು ರೋಟಿ ಅಂತವ. ಕಬಾಬು, ಬಿರಿಯಾನಿ, ಇದೇನೋ ರೋಟಿ, ಆಮೇಲೆ ಒಂದು ಏನದು ಗ್ರೇವಿ ಅಷ್ಟು ಕೊಟ್ಟಿದ್ರು ತಿನ್ನೋದಕ್ಕೆ. ಚೆನ್ನಾಗಿತ್ತು, ತಿನ್ಕೊಂಡು ಮುಗಿಸ್ಕೊಂಡು ಬಂದ್ಬಿಟ್ವಿ.
ಸಾಬ್ರ ಮನೆ ಊಟ ಮಾಡ್ಕೊಬಂದು ಫುಲ್ ನಿದ್ದೆ ಬಂದ್ಬಿಟ್ಟಿದೆ ನಮಗೆ. ಫುಲ್ ನಿದ್ದೆ ಅಂದರೆ ಫುಲ್ ನಿದ್ದೆ. ಸಾಬ್ರ ಮನೆ ಊಟ ಮಾಡ್ಕೊಬಂದು ಫುಲ್ ನಿದ್ದೆ ಹೊಡೆದಿರೋದೆ ನಾವು.
ಬಂದಿದ್ದ, ಬೇಡ ಅಂದ. ಅವಾಗ ನಂಗೆ ಊಟ.
ಈಗ ಎಷ್ಟಿದೆ ಬಿಸಿಲು.
ಓ, ಎಷ್ಟ್ ಚೆನ್ನಾಗ್ ಕಾಣಿಸ್ತೈತೆ ಇವತ್ತು.
ಓ ಅಲ್ಲ, ಬೆಳಕು ಆ ಕಡೆಯಿಂದ ಬರ್ತೈತಲ್ಲ.
ಹಾ, ಸಖತ್ತಾಗೈತಿ, ಕಾಣ್ತಾ ಇದೆ.
ಮಳೆ ಎಷ್ಟೊಂದು ಮಳೆ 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 ಮಳೆ.
ಸಾಬ್ರ ಮನೆ ಊಟ ಮಾಡ್ಕೊ ಬಂದ್ಬಿಟ್ಟು ಫುಲ್ ನಿದ್ದೆ ಹೋಗ್ಬಿಟ್ಟಿದ್ದೀನಿ. ಒಳಗೆ ಹೊರಗಡೆ ಏನಾಯ್ತೈತೆ ಅಂತಾನೆ, ಒಳಗಡೆಗೆ ಏನೂ ಗೊತ್ತಾಯ್ತಾ ಇಲ್ಲ. ಹೊರಗಡೆ ಎದ್ದು ಬಂದು ನೋಡ್ತೀನಿ, ಫುಲ್ಲು ಮಳೆ ಬರಬರ ಅಂತ ಬರ್ತಾ ಇದೆ. ಅಯ್ಯಪ್ಪ, ಇಷ್ಟು ತನಕ ಬಿಸಿಲಿತ್ತು, ಇದೇನಪ್ಪ ಇದ್ಕಿದ್ದಂಗೆ ಮಳೆ ಬಂದ್ಬಿಡ್ತು. ಆಮೇಲೆ ನಮ್ಮಮ್ಮ ಅದಕ್ಕೆ ಹೇಳ್ತಾಯಿದ್ರು, ಯಾವಾಗ ಏನಾಗುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ ಮಗಳೇ, ನೋಡು ಹೆಂಗೆ ಯಾವಾಗ ಬೇಕಾದರೂ ಮಳೆ ಬರುತ್ತೆ, ಯಾವಾಗ ಬೇಕಾದರೂ ಬಿಸಿಲಾಗುತ್ತೆ ಅಂತ. ಅದೊಂಥರ ಸತ್ಯನೇ ಅಲ್ವಾ?
ಬಂತು ಮಳೆ,
ಇದ್ದಕ್ಕಿದ್ದಂಗೆ ಡಬ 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 ಅಂತ ಬಂದ್ಬಿಟ್ಟು ನೋಡೋಣ.
ಮಳೆ ಬಂತು
ಎಷ್ಟ್ ಚೆನ್ನಾಗ್ ಬಂತ ನೋಡು, ದಪ್ಪ ದಪ್ಪನ್.
ಅಲ್ವಾ? ಈಗ ತಾನೇ ಬಿಸಿಲಿತ್ತು.
ಹಾ, ಹಂಗೆ ಮತ್ತೆ ಕ್ಷಣ ಮಾತ್ರದಲ್ಲಿ ಏನ್ ಬೇಕಾದ್ರೂ ಆಗುತ್ತೆ ಅನ್ನೋದು ಇದಕ್ಕೆ.
ಫೈನಲಿ ಮನೆಗೆ ಬಂದ್ವಿ. ಮನೆಗೆ ಬಂದ ತಕ್ಷಣ ನಮ್ಮ ಕ್ಯಾಡಬಾಂಬ್ ಇದೆಯಲ್ಲ, ಹಂಡ್ರೆಡ್ ಕ್ರೋರ್ಸ್ ವರ್ತ್ ಕ್ಯಾಡಬಾಂಬು, ನಾನು ನೋಡಿದ ತಕ್ಷಣನೇ ಪಾಪ ಮಿಯಾ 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 ಅನ್ಕೊ ಬತ್ತೈತಿ. ನಾನು ಅಲ್ಲಿಂದ ಏನು ಚಿಕನ್ನ ಇಲ್ಲ ಬಿರಿಯಾನಿನ ಒದ್ಕೊ ಬಂದಿದ್ದೀನಿ ಅನ್ನೋ ಥರ ನನ್ನ ಕೈಲಿ ನೋಡಿದ್ರೆ ಏನೂ ಇಲ್ಲ. ಸಾಬ್ರ ಮದುವೆಗೆ ಹೋಗಿ ಬಂದ ತಕ್ಷಣನೇ ನಮ್ಮ ಬಾಯಲ್ಲುವೆ ಸಾಬ್ರು ಭಾಷೆನೇ ಬತ್ತೈತೆ, ಕುಚ್ನೆ ಕುಚ್ನೆ ಅಂತ ಅದನ್ನೇ ಹೇಳ್ತಾ ಕೂತಿದ್ದೆ. ಏನು ತಂದಿಲ್ಲ ಕಣವ ನಾನು. ಏನು ಏನು ಕ್ಯಾ, ನನ್ನ ಕೈಲಿ ಏನೂ ಇಲ್ಲ, ಕುಚ್ನೇ.
ಜೀವನ ಯಾವಾಗ ಎಲ್ಲಿ ಏನು ಅನ್ನೋದು ಯಾರಿಗೂ ಗೊತ್ತಿಲ್ಲ. ಬೇರೆ ಡಿಕ್ಷನರಿಗೆ ನಿಮ್ಮ ಆಕ ಆಸೆ ಮತ್ತು ಆಕಾಂಕ್ಷೆಗಳನ್ನ ಲಿಸ್ಟ್ ಕೊಡೋಕೆ ಹೋಗಬೇಡಿ. ನಿಮ್ಮದೇ ಓನ್ ಡಿಕ್ಷನರಿನ ನೀವು ಪ್ರಿಪೇರ್ ಮಾಡ್ಕೊಂಡು ನಿಮ್ಮ ಆಸೆ ಆಕಾಂಕ್ಷೆಗಳನ್ನ ನೀವೇನೇ ರೆಡಿ ಮಾಡ್ಕೊಂಡು ನೀವೇನೇ ಸಾಕಾರಗೊಳಿಸ್ಕೊಳ್ಳಿ. ಸೋಮಾರಿಯಾಗಿ ಟೈಮ್ ವೇಸ್ಟ್ ಮಾಡ್ಕೋಬೇಡಿ. ಫೈನಲಿ ಎಲ್ಲ ಕೆಲಸ ಮುಗಿಸ್ಕೊಂಡು ಸೀದಾ ಮನೆಗೆ ಬಂದೆ. ವಿಡಿಯೋ ಇಷ್ಟ ಆಗಿದ್ರೆ ದಯಮಾಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಫುಲ್ ವಿಡಿಯೋ ನೋಡ್ತಾ ಇರಿ. ಹಾಗೆ ಯಾವಾಗಲೂ ನನಗೆ ಸಪೋರ್ಟ್ ಮಾಡ್ತಾಯಿದ್ದೀರಿ. ನಿಮಗೆಲ್ರಿಗೂ ನನ್ನ ಧನ್ಯವಾದಗಳು. Thank you.